ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ, ನಾನು ಊರಿಗೆ ಹೋಗಿದ್ದೀನಿ. ಅಲ್ಲಿಂದ ನಾನು ನಮ್ಮ ಅಮ್ಮನ ಮನೆಗೆ ಹೋದ್ವಿ. ಅಲ್ಲಿಂದ ಒಂದಿನ ಬಿಟ್ಟು ನಾನು ಮತ್ತು ನಮ್ಮಣ್ಣ ನಮ್ಮ ತೋಟಕ್ಕೆ ಬಂದಿದ್ದೀವಿ. ಅಮ್ಮನ ಮನೆದಲ್ಲ ಇದು, ಗಂಡನ ಮನೆದು ಹೊಲ. ಇಲ್ಲಿಗೆ ಬಂದಿದ್ವಿ. ಏನಂದರೆ ಈ ಡ್ರಿಪ್ ವೈರೆಲ್ಲ ಸುತ್ತಿಡೋದಿತ್ತು, ಒಂದಿಷ್ಟು ಕೆಲಸ ಇತ್ತು. ಅಣ್ಣನೂ ಮಾಡ್ತೀನಿ ಅಂತ ಹೇಳಿ ಬಂದ, ಅವನ ಜೊತೆ ನಾನು ಕೂಡ ಬಂದೆ. ಪಾಪನ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ದೀವಿ. ಈ ಡ್ರಿಪ್ ವೈರೆಲ್ಲ ಸುತ್ತಿಟ್ಟಿದ್ದಾಗಿದೆ, ನೀರು ಕುಡಿಯೋಣ ಅನಿಸ್ತಾ ಇತ್ತು. ಫಸ್ಟ್ ಟೈಮ್ ನಮ್ಮ ಹೊಲದಾಳದ ನೀರು ನಾನು ಕುಡಿತಾ ಇರೋದು. ಅಣ್ಣ ಮೋಟ್ರ್ ಆನ್ ಮಾಡ್ತೀನಿ ಅಂತ ಹೋದ್ನ, ಹಾಗೆ ಒಂದು ವಿಡಿಯೋ ಮಾಡ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಅವನು ಕುಡಿತಾನೆ. ಸಿಕ್ಕಾಪಟ್ಟೆ ಬಿಸಿಲಲ್ವ ಇವಾಗ. ಇವಾಗ ಟೈಮ್ ಒಂದು 10 ಗಂಟೆ ಏನೋ ಆಗಿತ್ತು. ಇಷ್ಟರಲ್ಲಿ ನಾವು ಬೇಗ ಬೆಳಗ್ಗೆ ಬೇಗನೆ ಬಂದಿದ್ವಿ. ಬೇಗ ಬಂದು ಡ್ರಿಪ್ ವೈರೆಲ್ಲ ಸುತ್ತಿಟ್ವಿ ಇಬ್ರು. ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಅವನು ನೀರು ಕುಡಿದ್ಮೇಲೆ ನೋಡಿ ನಾನು ನೀರು ಕುಡಿತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂತೀರ. ನಾನು ಇದೇ ಫಸ್ಟ್ ಟೈಮ್ ನಮ್ಮ ಹೊಲದ ನೀರನ್ನ ಕುಡಿತಾ ಇರೋದು. ನಾವು ಹೋದಾಗ ಯಾವಾಗೂ ಕರೆಂಟ್ ಹೋಗಿರೋದು, ಇವತ್ತೇನೋ ಕರೆಂಟ್ ಇತ್ತು, ಹಾಗಾಗಿ ಕುಡಿದ್ವಿ. ಇನ್ನೂ ಅಲ್ಲ ಆದಮೇಲೆ ನಮ್ಮ ಅತ್ತೆ ಮನೆಗೆ ಹೋಗಿ ಅಲ್ಲಿ ತಿಂಡಿ ತಿಂದು ಟ್ಯಾಕ್ಟ್ರಿ ತಗೊಂಡು ಹೋಗ್ತಾ ಇದ್ದೀವಿ ಹೊಲದ ಕಡೆಗೆ, ಅಣ್ಣ ನಾನು. ಇದೇ ಫಸ್ಟ್ ಟೈಮ್ ನಾನು ಟ್ಯಾಕ್ಟ್ರಿಲಿ ಈ ಥರ ಮೇಲ್ಗಡೆ ಕೂತಿರೋದು. ಟ್ಯಾಕ್ಟ್ರಿಲಿ ಬಂದಿದ್ದೀನಿ, ಹಿಂದೆಗಡೆ ಇದಿರುತ್ತಲ್ಲ ಅಲ್ಲಿ ಕೂತಿದ್ದೀನಿ, ಬಟ್ ಇಲ್ಲಿ ಮೇಲ್ ಮುಂದೆ ಕೂತಿದ್ದೆ ಇದೇ ಫಸ್ಟ್ ಟೈಮು. ಚೆನ್ನಾಗಿತ್ತು. ಇದು ಹೊಸ ಟ್ಯಾಕ್ಟ್ರಿ ನಮ್ಮ ಅತ್ತೆ ಮನೇಲಿ ತಗೊಂಡಿದ್ದಾರೆ. ಅತ್ತೆ ಅಂದರೆ ನಮ್ಮ ಅಪ್ಪಾಜಿ ತಂಗಿ, ಕನ್ಫ್ಯೂಸ್ ಆಗಬೇಡಿ, ಹೊಸ್ದಾಗಿ ನೋಡೋರಿಗೆ ಕನ್ಫ್ಯೂಸ್ ಆಕತ್ತೆ. ಹಾಗಾಗಿ ನನ್ನ ಗಂಡನ ಮನೆ ಹಾಗೆ ನಮ್ಮ ಅತ್ತೆಯವ್ರ ಮನೆ ಇರೋದು ಒಂದು ಸ್ವಲ್ಪ ಒಂದು 2-3 ಕಿಲೋಮೀಟ್ರ್ ದೂರದಲ್ಲಿ. ಹಾಗಾಗಿ ನಾವು ನನ್ನ ಗಂಡ ಮನೆಗೆ ಹೋದಾಗೆಲ್ಲ ಅಲ್ಲಿಗೆ ಹೋಗ್ತಿರ್ತೀವಿ. ಇವಾಗ ನಾವು ಬೆಳಗಿನ ತಿಂಡಿ ಅಲ್ಲೇ ಮಾಡಿ ಅವ್ರ ಟ್ಯಾಕ್ಟ್ರಿನ ತಗೊಂಡು ಬರ್ತಾ ಇದೀವಿ ಹೊಲಕ್ಕೆ. ಅಣ್ಣ ಹೊಲಕ್ಕೆ ಹೋಗ್ತಾನೆ, ನಾನು ನಮ್ಮ ಮನೆ ಕ್ಲೀನ್ ಮಾಡೋದಿತ್ತು ಅರಹಳ್ಳಿಲಿ. ನೋಡಿ ನಾವು ಬಂದೇ ಇಲ್ಲಲ್ಲ ಈ ಮನೆಗೆ. ನಮ್ಮ ಪಾಪದು ತಲೆ ಕೂದಲು ತಗ್ಸ್ಕೊಂಡು ಹೋಗಿದ್ದೆ ಲಾಸ್ಟು. ಎಷ್ಟು ಗಲೀಜಾಗಿದೆ ಅಂತ. ಇಲ್ಲಿ ಹಿತ್ಲ ಕಡೆ ಅಂತೂ ಇಷ್ಟೊಂದು ಎಲೆ ಬಿದ್ದಿದೆ, ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಧೂಳಾಗಿತ್ತು. ಇನ್ನು ಇನ್ನೊಂದು ಸ್ವಲ್ಪ ದಿನದಲ್ಲಿ ಇಲ್ಲಿಗೂ ಬರೋದಿದೆ. ಇಲ್ಲೂ ಕೂಡ ಒಂದಿಷ್ಟು ಫಂಕ್ಷನ್ಗಳಿದಾವೆ, ಹಬ್ಬ ಎಲ್ಲ. ಹಾಗಾಗಿ ಮನೆ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ನಾನು ಬಂದಿರೋದು. ಹಾಗೆ ಬೆಳಗ್ಗೆ ಅಣ್ಣನಿಗೆ ಹೊಲದಲ್ಲಿ ಹೆಲ್ಪ್ ಮಾಡಿ ಬಂದೆ. ಇವಾಗ ಅವರು ಹೊಲಕ್ಕೆ ಹೊರಟರು. ಇನ್ನು ನಾನು ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕು. ವಿಡಿಯೋ ಯಾವುದು ಕೂಡ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಸುಮ್ಮನೆ ನನಗೆ ಟೈಮೂ ಇರಲಿಲ್ಲ, ಫಸ್ಟು ಕೆಲಸ ಆಗಬೇಕಾಗಿತ್ತು. ಇನ್ನು ನಾವು ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀವಿ. ಇದು ನನ್ನ ತವ್ರ ಮನೆಯಲ್ಲಿ ಹಬ್ಬ, ವೀರಭದ್ರೇಶ್ವರದ್ದು ಜಾತ್ರೆ ಇತ್ತು ಇವತ್ತು. ಆಚೆನೆ ನಾಳೆ ತೇರು. ಇದು ಎಲ್ಲದೂ ಕೂಡ ಇವತ್ತೊಂದೇ ವಿಡಿಯೋದಲ್ಲೇ ಹಾಕ್ಬಿಡ್ತೀನಿ. ನಮ್ಮ ಮನೆ ಹತ್ರ ಈ ಥರ ಗುಗ್ಗಳ ಮಾಡ್ಕೊಂತ ಬಂದರು, ಈ ಥರ ಒಡಪು ಹೇಳ್ತಾರಲ್ಲ, ಹೇಳ್ತಾ ಬಂದರು. ಚೆನ್ನಾಗಿತ್ತು. ನಮ್ಮ ಮನೆ ಹತ್ರ ಅಂದರೆ ನಮ್ಮ ಮನೆ ಹಿಂದಿನ ಬೀದಿಗೆ ಬರ್ತಾರೆ, ನಮ್ಮ ಬೀದಿಗೆ ಬರಲ್ಲ. ಮೇಯ್ನ್ ರೋಡ್ಗಳಲ್ಲಿ ಎರಡು ರೋಡಲ್ಲಿ ಹೋಗ್ತಾರೆ ಅಷ್ಟೇ. ಅಲ್ಲಿ ಬಂದಿದ್ರು. ಅಲ್ಲಿ ಹೋಗಿ ನೋಡೋಕ್ಕೆ ನಿಂತ್ಕೊಂಡಿದ್ದೀವಿ ಎಲ್ಲರೂ ಕೂಡ.
ಇನ್ನು ಸಂಜೆ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇಲ್ಲಿ ದೇವರಿಗೆ ಎಲ್ಲ ಮದ್ವೆ ಮಾಡಿದ್ರು. ವೀರಭದ್ರೇಶ್ವರಗೆ ಮತ್ತೆ ಕಾಳಮ್ಮಂಗೆ ಮದ್ವೆ ನಡೆದಿತ್ತು. ಈ ಕಡೆ ಈಗ ಪೂಜೆ ಮಾಡ್ತಾ ಇರೋದು ಕಾಣ್ತಾ ಇರೋದು ರಂಗನಾಥ ಸ್ವಾಮಿ. ಆ ಕಡೆ ಇದಾವೆ ಮದ್ವೆ ಆಗಿರೋ ದೇವ್ರುಗಳು. ನಾನು ಈ ಸಿಕ್ಕಾಪಟ್ಟೆ ಜನ ಅಂದ್ರೆ ತುಂಬಾನೇ ಜನ ಇದ್ರು. ನನಗೆ ಹೋಗಿ ವಿಡಿಯೋ ಮಾಡೋಕ್ಕೆಲ್ಲ ಕಷ್ಟ ಆಕಾಯ್ತು. ಪಾಪನು ಕೂಡ ಇದ್ದ ನಮ್ಮ ಜೊತೆಗೇನೆ. ಹಂಗಾಗಿ ಆದರೂ ಒಂದು ಕಿಟಕಿಲಿ ಒಂದು ಸಂದಿಲ್ ಜಾಗದಲ್ಲಿ ನಾನು ಫೋನ್ನ ಕ್ಯಾಮ್ರಾ ಝೂಮ್ ಮಾಡಿ ಮಾಡಿ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಕಾಣ್ತಾ ಇರೋದು ರಂಗನಾಥ ಸ್ವಾಮಿ. ಇವತ್ತು ಅದರದ ಮಧ್ಯಾಹ್ನ ಕೆಂಡದರ್ಚನೆ ಆಯಿತು. ನಾವು ಬಿಸಿಲು ತುಂಬ ಬಿಸಿಲಿದ್ದರಿಂದ ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಲಿಲ್ಲ ಬೇರೆ ಬೇರೆ ಕಾರಣದಿಂದ. ನೆಕ್ಸ್ಟ್ ವರ್ಷ ಆದರೆ ಕೆಂಡದರ್ಚನೆಗೆ ಹೋಗೋಣ, ಈ ವರ್ಷ ಅಂತೂ ಆಗಲಿಲ್ಲ. ಈಗ ದೇವ್ರದ್ದು ಮದುವೆ ಆಗಿದೆ. ಈಗ ಇವನ್ನ ಹೊರ ತಗೊಂಬರ್ತಾ ಇದ್ದಾರೆ ದೇವ್ರನ್ನೆಲ್ಲವನ್ನು. ಈಗ ಜೋಕಾಲಿ ಆಡ್ತವೆ, ದೇವರೆಲ್ಲನೂ ಕೂರಿಸಿ ಜೋಕಾಲಿ ಆಡಿಸ್ತಾರೆ. ಚೆನ್ನಾಗಿತ್ತು ನೋಡೋಕ್ಕೆಲ್ಲನೂ ಕೂಡ. ಜಾಸ್ತಿ ಜಾಸ್ತಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಅದೇನೈತೆ, ನಾವು ಊರಿಗೆ ಹೋಗ್ಬಿಟ್ರೆ ನಾನೇ ಒಂದ್ ಕಡೆ, ನನ್ನ ಮೂಡೇ ಒಂದ್ ಕಡೆ ಇರ್ತತೆ, ವಿಡಿಯೋ ಕಡೆ ಅಷ್ಟು ಗಮನನೇ ಇರಲ್ಲ ಅಂದ್ಕೊಳ್ಳಿ. ಹಂಗೆ ಅಲ್ವಾ, ಏನೋ ಸಿಗ್ಬಾರ್ದಿತ್ತಿ ಸಿಕ್ಕೋಗ್ಬಿಟ್ಟಿರ್ತದೆ ನಮಗೆ. ಎಲ್ಲ ನೆಂಟರೆಲ್ಲ ಸೇರಿರ್ತೀವ, ಏನೋ ಖುಷಿ ನಮಗೆ ಹಾಗೆ. ಇನ್ನಿ ದೇವ್ರನ್ನೆಲ್ಲ ಎಲ್ಲ ದೇವ್ರನ್ನೂ ಕೂಡ ತರ್ತಾ ಇದ್ರು ಹೊರಗೆ ಜೋಕಾಲಿ ಕೂರ್ಸಕ್ಕೆ. ಇಲ್ಲಿ ನೋಡಿ, ಇದು ರಂಗನಾಥ ಸ್ವಾಮಿ. ಇನ್ನೂ ಒಂದೆರಡು ದೇವ್ರನ್ನು ಕೂಡ ತಂದ್ರು, ಅದು ವಿಡಿಯೋ ಮಿಸ್ ಆಯ್ತು ಏನು, ವಿಡಿಯೋನೇ ಮಾಡಲಿಲ್ಲ, ಬರೀ ಫೋಟೋ ತೆಗ್ನೇ ನೆನಪಾಗ್ತಾ ಇಲ್ಲ. ತುಂಬ ಜನ ಇದ್ರು. ಈಗಷ್ಟೇ ಮದುವೆ ಆಯ್ತು, ನಾವು ಬಂದ್ವಿ, ಮುಹೂರ್ತನೂ ಆಯ್ತು. ನನಗಂತೂ ಭಾರಿ ಖುಷಿ ಆಯ್ತು. ದೇವ್ರು ಇಲ್ಲಿ ನೋಡಿ, ಇದು ಕಾಳಮ್ಮ ಹೋಗ್ತೈತಲ್ಲ, ಅದ್ರದ್ದು ಮದುವೆ ಆಗಿದ್ದು. ವೀರಭದ್ರ ಸ್ವಾಮಿ ಮುಂದೆನೆ ಹೋಯ್ತು, ನನಗದು ಗೊತ್ತಾಗ್ಲಿಲ್ಲ. ಫಸ್ಟ್ ಹೋಗಿದ್ದೆ ಅದು. ದೇವ್ರ ಮದ್ವೆಗೆ ಬಂದು ನಿಂತ್ವಲ್ಲ ಅಂತ ಭಾರಿ ಖುಷಿ ಆಯ್ತು. ಬಟ್ ನೋಡಕ್ ಸಿಗ್ಲಿಲ್ಲ, ದೂರದಿಂದನೇ ಅಕ್ಕಿ ಕಾಳು ಹಾಕಿದ್ವಿ. ಇನ್ನು ಇದು ವೀರಭದ್ರ ಸ್ವಾಮಿ, ನಮ್ಮ ತವ್ರ ಮನೇಲಿ ಬೆಳಗುತ್ತಿಲಿ ಇರೋ ವೀರಭದ್ರ ಸ್ವಾಮಿ, ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ. ಅದಾದ್ಮೇಲೆ ನಾನು ನಿಮಗೆ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಡೈರೆಕ್ಟ್ ನಮ್ಮ ಮನೆ ದೇವರು, ನನ್ನ ಗಂಡ ಮನೆ ಕಡೆ ಮನೆ ದೇವರು ಕುಂಕೋ ವೀರಭದ್ರ ಸ್ವಾಮಿ. ಅಲ್ಲೂ ಕೂಡ ಇವತ್ತು ರಥೋತ್ಸವ ಇತ್ತು. ಹಿಂದಿನ ದಿನ ಅಲ್ಲೂ ಆಚರಣೆ, ಕೆಂಡದ ಆಚರಣೆ ಅದೆಲ್ಲ ಇತ್ತು. ತಿರುಗ ದಿನ ರಥೋತ್ಸವ ಇತ್ತು. ನಮ್ಮನೆಯವರು ಕೆಂಡದ ಆಚರಣೆ ಬರದೇ ಇದ್ದ ಕಾರಣ ನಾವು ರಥೋತ್ಸವಕ್ಕೆ ಬಂದ್ವಿ. ಇದು ನಮ್ಮ ಮನೆಯ ಮನೆ ದೇವರು, ಗಂಡನ ಮನೆದು ಮನೆ ದೇವರು ಇದು. ಕನ್ಫ್ಯೂಸ್ ಆಗ್ಬೇಡ್ರಿ ಸ್ನೇಹಿತರೆ, ಎಲ್ಲ ವಿಡಿಯೋನು ಒಂದರಲ್ಲೇ ಹಾಕ್ತಾ ಇದ್ದೀನಿ. ತುಂಬ ದಿನ ಆದರೆ, ತುಂಬ ಗ್ಯಾಪ್ ಆದರೆ ಕನ್ಫ್ಯೂಸ್ ಹಾಕೋಕ್ಕೂ ಅಷ್ಟೊಂದು ಚೆನ್ನಾಗಲ್ಲ ಅಂತ ಹೇಳಿ ಇದೆಲ್ಲ ಕ್ಲಿಪ್ಪಿಂಗು, ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಗಳು ಒಂದರಲ್ಲೇ ಹಾಕ್ತಾ ಇದ್ದೀನಿ. ಇದು ನಮ್ಮ ಮನೆಯ ಮನೆ ದೇವರು ವೀರಭದ್ರ ಸ್ವಾಮಿ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ನಮ್ಮ ಭಾಗದ ಜನರಿಗೆಲ್ಲರಿಗೂ ಗೊತ್ತು, ತುಂಬ ಫೇಮಸ್ ದೇವರಿದು ಗೊತ್ತಿರುತ್ತೆ ವೀರಭದ್ರೇಶ್ವರ. ಈ ಕಡೆ ಇಲ್ಲಿ ವೀರಭದ್ರೇಶ್ವರ ಇದೆ, ಈ ಕಡೆ ತೋರಿಸ್ತೀನಿ. ಈ ಚೈ ನೋಡಿ ಇವಾಗ ತೋರಿಸ್ತೀನಿ, ಇದು ಕಾಳಮ್ಮ. ಇವು ನಮ್ಮ ಮನೆ ದೇವರುಗಳು. ನೀವು ಕೂಡ ದರ್ಶನ ಮಾಡ್ಕೊಂಡಿರಿ ಅಂತ ಅನ್ಕೊಳ್ತೀನಿ. ನಾನು ನಿಮಗೆ ವೀರಭದ್ರ ಸ್ವಾಮಿ ನಮ್ಮ ಮನೆ ದೇವ್ರನ್ನ ವಿಡಿಯೋ ಮಾಡಿರಲೇ ಇಲ್ಲ ನಾನು ನನ್ನ ಯೂಟ್ಯೂಬ್ ಚಾನಲ್ ಶುರುವಾದಾಗಿಂದನು. ಇವತ್ತು ನಾನು ಆ ಒಂದು ವಿಡಿಯೋನು ಇರಲಿ ಕೂಡ ಇರಲಿ ಅಂತ ಒಂದು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತಗೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿದೆ. ಇಲ್ಲಿ ದರ್ಶನ ಮಾಡಿ ಒಂದು ಸ್ವಲ್ಪ ಕೂರೋಣ ಅಂತ ಹೇಳಿ ಕೂತ್ವಿ. ಯಾರೋ ಬಂದರು ಇಲ್ಲಿ ನಮಗೆ ಗೊತ್ತಿರೋರು, ಮಾತಾಡಿಸ್ತಾ ಇದ್ವಿ. ಇನ್ನು ದೇವ್ರ ದರ್ಶನ ಎಲ್ಲ ಮಾಡಿ ಆದಮೇಲೆ ತೇರಿನ ಹತ್ರ ಬಂದ್ವಿ. ಇನ್ನೇನು ತೇರು ಹೊರಡೋ ಟೈಮ್ ಆಗಿತ್ತು. ನಾವಿಲ್ಲಿ ಮಂಡಕ್ಕಿ ಮತ್ತು ಮೆಣಸಿಕಾಳನ್ನ ಹಾಕಿದ್ವಿ. ನಮ್ಮ ಪಾಪು ನೋಡ್ರಿ ಯಾವ ರೇಂಜಿಗೆ ಹಾಕ್ತದೆ ನಿಂತ, ಅವ್ನು ಹಾಕಿದ ಕಾಳು ಎಷ್ಟು ಮುಂದೆ ಹೋಗ್ತಾ ಇಲ್ಲ, ಆದರೂ ಅವನು ಬೀಸೋ ಸ್ಪೀಡ್ ಹೇಗಿತ್ತು ನೋಡಿ ಇಲ್ಲಿ. ಇವತ್ತು ಜಾಸ್ತಿ ಜನ ಬರಲ್ಲ ಇದಕ್ಕೆ, ಹಿಂದಿನ ದಿನನೇ ತುಂಬ ಜನ ಬಂದಿರ್ತಾರೆ. ನೆಕ್ಸ್ಟ್ ವರ್ಷ ಏನೇ ಕೆಲಸ ಇದ್ರೂ ಬಿಟ್ಟು ನಾವು ಆಚರಣೆಗೆ ಹೋಗಲೇಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಮುಂದಿನ ವರ್ಷ ನಿಜವಾಗ್ಲೂ ಆಚರಣೆಗೆ ಹೋಗಲೇಬೇಕು, ಮನೆ ದೇವ್ರದಲ್ವಾ. ಹಂಗಾಗಿ ನಾವು ಇನ್ನೇನಿಲ್ಲಿ ತೇರು ಹೊರಡೋ ಟೈಮ್ ಆಯ್ತು. ನಮ್ಮ ಪಾಪ ಮತ್ತು ಅವ್ರ ಅಪ್ಪಾಜಿ ಬಾಳೆಹಣ್ಣು ಹಾಕಕ್ಕೆ ನಿಂತಿದ್ದಾರೆ. ಬಾಳೆಹಣ್ಣ ಕಳಸಕ್ಕೆ ಹಾಕಬೇಕು, ಅವರಿಬ್ರು ಸೇರಿ ದೇವರಿಗೆ ಹಾಕ್ತಾ ಇದ್ದಾರೆ. ಏನು ಹೇಳೋಣ. ಇನ್ನು ಈ ಕಡೆ ತುಂಬ ಜನ ಬಂದಿದ್ರಲ್ವ, ಅವರೆಲ್ಲರೂ ಕೂಡ ಮಂಡಕ್ಕಿ ಎಲ್ಲ ಹಾಕ್ತಾ ಇದ್ದಾರೆ. ಇಲ್ಲೆಲ್ಲ ಇರೋರೆಲ್ಲ ಆಲ್ಮೋಸ್ಟ್ ಆಲ್ ನಮಗೆ ಪರಿಚಯ ಇರೋರು ಅಂತಾರೆ, ಗೊತ್ತಿರೋ ಅಂತಾರು. ಸಿಕ್ಕಾಪಟ್ಟೆ ಜನ ಸಿಕ್ಕಿದ್ರು, ಎಲ್ಲರನ್ನೂ ಕೂಡ ಮಾತಾಡಿಸಿ ಖುಷಿ ಆಯಿತು. ಇನ್ನಿಲ್ಲಿ ಆಂಜನೇಯ ಅಂತಿದೆ ನೋಡಿ, ಅದು ಇನ್ಸ್ಟ್ರಕ್ಷನ್ ಕೊಡ್ತೈತೆ ಹೇಗೆ ತೇರು ಹೇಗೆ ಹೋಗಬೇಕು ಏನು ಅಂತ. ಈಗ ನೋಡ್ತಿದ್ದಂಗೆ ತೇರನ್ನ ಎಳೀತಾರೆ ನೋಡಿ ಮುಂದಕ್ಕೆ. ಈಗ ಅದು ಒಂದು ರೌಂಡು ತೇರನ್ನ ಸುತ್ತಾಕೊಂಡ್ ಬರ್ತಾ ಇದೆ. ಒಂದು ವೀರಭದ್ರೇಶ್ವರ ತೇರು, ಆ ಕಡೆ ಇರೋದು ಕಾಳಮ್ಮನ ತೇರು. ಎರಡು ತೇರು ಇದಾವೆ ಇಲ್ಲಿ. ಎರಡು ತೇರು ಕೂಡ ಇವಾಗ ಹೋಗ್ತದೆ. ಬೆಳಗ್ಗೆ ಒಂದು 7, 7:30 ಅನ್ನೋಷ್ಟೊತ್ತಿಗೆ ತೇರು ಆಗ್ಬಿಡ್ತತೆ. ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ ಒಂದು ರೌಂಡ್ ಹಾಕೊಂಬಂತು. ಚೆನ್ನಾಗಿತ್ತು ಇಲ್ಲಿಗೆ ಹೋಗಿದ್ದು ಕೂಡ. ಇವಾಗ ನೋಡ್ಬೋದು ನೀವು ತೇರನ್ನ ಎಳೀತಾ ಇದ್ದಾರೆ. ಇಲ್ಲೂ ಕೂಡ ರಂಗನಾಥ ಸ್ವಾಮಿ ಮುಂದೆ ನಿಂತು ಆಂಜನೇಯ ಹಾಗೆ ರಂಗನಾಥ ಸ್ವಾಮಿ ಹೇಳ್ತಾ ಇದ್ದಾವೆ ಹೇಗೆ ಏನು ಅಂತ. ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತತೆ. ಈ ರೀತಿಯಾಗಿ ದೇವ್ರ ಮುಂದೆ ನಿಂತು ಕಾರ್ಯ ಮಾಡಿಸ್ತಾ ಇರುತ್ತಲ್ವ, ಅದನ್ನು ನನಗಂತೂ ತುಂಬ ಖುಷಿ ಆಯಿತು. ನಾವು ಯಾವಾಗಲೂ ಆದಷ್ಟು ಆಚೆನೆಗೆ ಹೋಗ್ತೀವಿ. ಇದೇ ಫಸ್ಟ್ ಟೈಮು ಅಲ್ಲ, ಒಂದು ಎರಡನೇ ಟೈಮ್ ಅಂದ್ಕೊಳ್ತೀನಿ ತೇರಿಗೆ ಹೋಗ್ತಾ ಇರೋದು. ಆಚೆನೆಗೂ ಹೋಗಿ ತೇರಿಗೂ ಹೋಗಿರ್ತೀವಿ. ಈ ಬಾರಿ ಆಚೆನೆಗೆ ಹೋಗೋಕ್ಕಾಗಲಿಲ್ಲ, ಕೆಂಡ ಆಚೆನೆಗೆ, ಹಂಗಾಗಿ ತೇರಿಗೆ ಹೋಗಿದ್ವಿ. ಇನ್ನು ಇವತ್ತೇ ನನ್ನ ತವ್ರ ಮನೇಲೂ ತೇರಿತ್ತು. ಅದು ನಮ್ಮನೆ ಹತ್ರ ಬರೋತ್ತಿಗೆ ಒಂದು 8, ಒಂದು 9 ಗಂಟೆ ಹಿಂಗಾಗುತ್ತೆ ಅಂತ ಹೇಳಿದ್ರಮ್ಮ. ಅಷ್ಟರೊಳಗೆ ಇದನ್ನು ಮುಗಿಸಿ ಇಲ್ಲಿ ಬಂದು ಇದನ್ನು ಮುಗಿಸ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ನಾವು ಬಂದಿದ್ವಿ. ಇಲ್ಲಿಂದ ನನ್ನ ತವ್ರ ಮನೆ ಒಂದು 15-20 ಕಿಲೋಮೀಟ್ರ್ ದೂರ ಆಗುತ್ತೆ. ಬೈಕಲ್ಲಿ ಬಂದಿದ್ವಿ ನಾನು ಮತ್ತು ನಮ್ಮ ಮನೆಯವರು. ನಮ್ಮ ಪಾಪು ತಲೆ ಕೂದಲು ತೆಗ್ಸಿದ ಮೇಲೆ ನಾವು ನಮ್ಮ ಮನೆದೇವ್ರಿಗೆ ಬರ್ಬೇಕಲ್ವ, ಹಾಗಾಗಿ ನಮ್ಮ ಪಾಪು ಹುಟ್ಟಿದ ಮೇಲೆ ನಮ್ಮ ಪಾಪುನ ಕರ್ಕೊಂಬರ್ತಾರೆ. ಫಸ್ಟ್ ಟೈಮ್ ಜಾತ್ರೆ ಇದು, ಬರಲೇಬೇಕು ಅಂತ ಹೇಳಿ ಬಂದಿದ್ವಿ. ಇಲ್ಲಿ ನೋಡಿ ನಮ್ಮ ಪಾಪು ಅವರಪ್ಪನ ನಿಂತ ಭುಜ ಏರಿ ಕೂತ್ಬಿಟ್ಟಿದ್ದಾನೆ. ಇನ್ನು ಈ ತೇರು ಕೂಡ ಮುಂದಕ್ಕೆ ಹೋಗಿ ಆಯಿತು. ಇನ್ನೊಂದು ತೇರಿದೆ, ಅದನ್ನು ಕೂಡ ಇವಾಗ ಎಳ್ಕೊಂಡು ಹೋಗ್ತಾರೆ ನೋಡಿ. ಒಂದು ಹೋದ ತಕ್ಷಣ ಇನ್ನೊಂದು ಹಿಂದೆನೇ ಅದನ್ನು ಕೂಡ ಎಳ್ಕೊಂಡು ಹೋಗ್ತಾರೆ. ಇವತ್ತಿಲ್ಲಿ ಸಾಮೂಹಿಕ ವಿವಾಹ ಕೂಡ ಇತ್ತು. ಅಲ್ಲಿ ಚೌಟ್ರಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಚೆನ್ನಾಗಿರ್ತತೆ ಮಧ್ಯಾಹ್ನ ಮೇಲೆ. ಅದು ಇನ್ನೂ ಸ್ವಲ್ಪ ಲೇಟು, ನಾವು ಅಲ್ಲಿವರೆಗೂ ಎಲ್ಲ ನಿಲ್ಲಲ್ಲ, ಇಷ್ಟನ್ನು ಮುಗಿಸ್ಕೊಂಡು ಹೋಗ್ಬಿಡ್ತೀವಿ. ಹೇಳಿದ್ನಲ್ಲ, ಆದಷ್ಟು ಮನೆ ದೇವ್ರು ಇರೋರು ಇವತ್ತು ಕಮ್ಮಿ, ಹಿಂದಿನ ದಿನವೇ ಜಾಸ್ತಿ ಬರ್ತಾರೆ. ನಾವು ಇವತ್ತು ಬಂದಿದ್ದೀವಿ, ಇವತ್ತು ಬರ್ತಾರೆ, ಬಟ್ ಎಲ್ಲರೂ ಬರಲ್ಲ. ಹಿಂದಿನ ದಿನ ಆಚರಣೆಗೇನೆ ಜಾಸ್ತಿ ಜನ ಬಂದೋಗೋದು. ವೀರಭದ್ರೇಶ್ವರ ಅಂದರೆ ಕೆಂಡದ ಆಚರಣೆ, ಅದಕ್ಕೇನೆ ಜಾಸ್ತಿ ಬರೋ ಅಂಥದ್ದು. ಇನ್ನು ಇಲ್ಲಿಂದ ನಾವು ಸೀದಾ ನಮ್ಮ ತೋಟಕ್ಕೆ ಬಂದ್ವಿ. ನಾವು ಮೊನ್ನೆ ಡ್ರಿಪ್ ವೈರೆಲ್ಲ ಸುತ್ತಿಟ್ಟು ಟ್ಯಾಕ್ಟ್ರಿ ಎಲ್ಲ ಹೊಡ್ಸೋಗಿದ್ವಲ್ಲ, ಹೇಗಾಗಿದೆ ಅಂತ ನೋಡೋಕ್ಕೆ. ನಾವು ಮನೆಗೆ ಹೋದ್ಮೇಲೆ ಮಳೆ ಬಂದಿದೆ ಇಲ್ಲಿ, ಚೆನ್ನಾಗಾಗಿತ್ತು, ನೆಲ ಎಲ್ಲ ಚೆನ್ನಾಗಿ ನೆಂದಿತ್ತು. ನೋಡ್ಕೊಂಡು ಒಂದೆರಡು ಫೋಟೋ ತಕ್ಕೊಂಡು ಸೀದಾ ಊರಿಗೆ ಹೋದ್ವಿ. ಈಗ ನನ್ನ ತವ್ರ ಮನೆದು ಅಲ್ಲಿಯೇ ಹಬ್ಬದ್ದು ನೋಡ್ಬೋದು. ಇಲ್ಲಿ ಎಷ್ಟು ಚೆನ್ನಾಗಿದೆ ತೇರು. ತೇರಿಗೆ ಪೈನಾಪಲ್ ಹಾರ ಹಾಕ್ಸಿದ್ದಾರೆ, ರುದ್ರಾಕ್ಷಿ ಹಾರ, ಹಾಗೆ ಕಾಯಿನು ಕಾಸಿನ ಹಾರ ಅದೆಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದ್ರ ಎದುರುಗಡೆ ರಂಗನಾಥ ಸ್ವಾಮಿ ಕೂಡ ಇತ್ತು. ಇನ್ನು ಇಲ್ಲಿ ತೇರು ಎಳ್ಕೊಂಬಂದು ಈ ಥರ ಎಂಡಿಗೆ ಬಿಟ್ಟಿದ್ರು. ಈ ಎಂಡಿಗೆ ಬರುತ್ತಲ್ಲ, ಇಲ್ಲೇ ಹತ್ತಿರ ನಮ್ಮ ಮನೆ ಇರೋದು. ಇಲ್ಲಿ ಬಂದು ನಿಂತಿತ್ತು, ನಾವು ಬಂದ್ವಿ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಸೈಡಿಗೆ ಬಂದು ನಿಂತಿದ್ದೀವಿ. ಈಗ ತೇರು ವಾಪಸ್ ಉಲ್ಟಾ ತಿರುಗ್ತಾ ಇದೆ. ಆ ಕಡೆ ಮುಖವಾಗಿದೆ, ಈ ಕಡೆ ದೇವ್ರುಗಳೆಲ್ಲ ಇದಾವಲ್ಲ ಅಲ್ಲಿ ಮುಖವಾಗಿದೆ. ಅದನ್ನು ತಿರುಗಿಸ್ತಾ ಇದಾರೆ ನೋಡಿ, ಎಷ್ಟು ಚೆನ್ನಾಗಿ ತಿರುಗಿಸ್ತಾರೆ ಹಿಂಗೆ ಮುಖವಾಗಿ. ಅದೀಗ ಮತ್ತೆ ಹಿಂಗೆ ದೇವಸ್ಥಾನ ಕಡೆಗೆ ಹೋಗಬೇಕು. ಹಾಗಾಗಿ ನಾನು ನಮ್ಮೂರಲ್ಲಿ ತೇರು ಹಬ್ಬ ಮಾಡೋಕೆ 4 ವರ್ಷ ಆಯಿತು. ಇದೇ ಫಸ್ಟ್ ಬಂದಿದ್ದು. ಫಸ್ಟಿನ ವರ್ಷ ಪ್ರೆಗ್ನೆಂಟ್ ಇದ್ದೆ, ಆಮೇಲೆ ಬಾಣಂತಿ, ಹೀಗೆ ಏನೇನೋ ಆಗಿ 3 ವರ್ಷ ಬರೋಕ್ಕಾಗಲಿಲ್ಲ. ನೋಡಿ ನೀವು ಎಷ್ಟು ಚೆನ್ನಾಗಿ ತಿರುಗ್ತು ತೇರು, ನೋಡೋಕ್ಕೇ ಚೆಂದ ಆಯಿತು. ಈ ಥರ ತೇರು ತಿರುಗಿಸಿ ನಿಂತ ತಕ್ಷಣ ಎಲ್ಲರೂ ಕೂಡ ಜೋರಾಗಿ ಕೂಗು ಹಾಕಿ ಚಪ್ಪಾಳೆ ಹೊಡೆದ್ರು, ಚೆನ್ನಾಗಿತ್ತು. ನಾನು ಕೂಡ ಒಂದೆರಡು ಚಪ್ಪಾಳೆ ಹೊಡೆದೆ, ಚೆನ್ನಾಗಿತ್ತು ನೋಡೋಕ್ಕೆ. ಮಿಸ್ ಮಾಡ್ಕೊಂಡಿದ್ದೆ. ಮುಂದಿನ ಎರಡು ನನ್ನ ಗಂಡ ಮನೆದು ಮನೆ ದೇವರಿಂದು ಇದು ಒಂದೇ ದಿನ ಇರೋತ್ತಿಗೆ ನಮಗೇನೆ ಕನ್ಫ್ಯೂಸ್ ಆಗೋಗ್ಬಿಡ್ತು, ಹೆಂಗೆ ಏನು ಅಂತ. ಒಂದೇ ಕಡೆ ಇದ್ದು ಒಂದೇ ಊರಿನ ಹಬ್ಬ ಮಾಡಬೇಕು, ಅವಾಗ ಚೆನ್ನಾಗಿರ್ತತೆ. ನಮಗೆ ಹೋಗಿ ಬಂದು ಈಗ 10 ಗಂಟೆ ಏನೋ ಟೈಮು, ಇಷ್ಟೊತ್ತಿಗೆ ಸುಸ್ತಾದಂಗೆ ಆಗಿತ್ತು. ಮುಂದಿನ ವರ್ಷ ಬೇರೆ ಬೇರೆ ದಿನ ಬರಲಿ ಅಂತ ನಾನು ಬೇಡ್ಕೊಳ್ತೀನಿ. ಇದು ವೀರಭದ್ರೇಶ್ವರದ್ದಾಗಿರೋದ್ರಿಂದ ಆಲ್ಮೋಸ್ಟ್ ಒಂದೇ ದಿನನೇ ಇಟ್ಟಿರ್ತಾರೆ. ಅಂದರೆ ಯಾವ ನಕ್ಷತ್ರ ಅದು ಬಂದಂಗೆ ಇಡ್ತಾರಲ್ವ, ಅದು ಒಂದೇ ದಿನ ಆಗೋಗಿತ್ತು ಈ ವರ್ಷ. ನೋಡೋಣ ಮುಂದಿನ ವರ್ಷ. ಇನ್ನು ಹೀಗೆ ತಿರುಗಿ ಆದಮೇಲೆ ಇಲ್ಲಿ ರಂಗನಾಥ ಸ್ವಾಮಿಗೆ ಹರಸೇವೆ ಅಂತ ಹೇಳ್ತಾರೆ, ಅಥವಾ ಮಣೆ ಆಡೋದು ಅಂತ ಹೇಳ್ತಾರೆ, ಬಾಳೆಹಣ್ಣು ತಿನ್ನಿಸೋದು, ಆ ಥರದ್ನೆಲ್ಲ ಮಾಡಿಸ್ತಾ ಹೋದರು. ತಡೋದು ಫುಲ್ಲು ಇದನ್ನು ಚೆನ್ನಾಗಿತ್ತು ನೋಡೋಕ್ಕೆ. ನಾನು ಅದು ಯಾವುದೂ ವೀಡಿಯೋ ಮಾಡಲಿಲ್ಲ. ಇದು ನಮ್ಮ ಅಕ್ಕನ ಪಾಪು, ಅವನಿಗೆ ನಮ್ಮ ಮನೆಯವ್ರು ದ್ರಾಕ್ಷಿ ತಿನ್ನಿಸ್ತಾ ಇದ್ದಾರೆ. ಇನ್ನು ಸಣ್ಣ ಪಾಪು ಅದು, ದ್ರಾಕ್ಷಿ ತಿನ್ನಿಸ್ತಾಯಿದ್ರು.
ಅವನು ಚೂರು ತಿಂದು ಇನ್ನೂ ಅವನಿಗೆ ಎಷ್ಟು 5-6 ತಿಂಗಳೇನೋ ಅಷ್ಟೇ, ಅದ್ರ ರಸ ಅಷ್ಟೇ ಬಿಟ್ಟರು ಅವನಿಗೆ ಫುಲ್ ಖುಷಿಯಾಗ್ಬಿಡ್ತು. ಬಿಸಿಲಲ್ಲಿ ನಿಂತಿದ್ರಲ್ಲ, ಅವನಿಗೆ ಎಷ್ಟೊತ್ತಾಗಿತ್ತೇನೋ ಅವ್ರು ಬಂದು, ಒಂಥರ ಬಾಯೆಲ್ಲ ಚೆನ್ನಾಗಾಯಿತು ಅನಿಸುತ್ತೆ. ಇನ್ನು ಇದು ನನ್ನ ಊರಿನ ಸೀರೀಸ್ಗಳು ಮುಗಿದು ಸ್ನೇಹಿತರೆ, ಹಬ್ಬದ್ದೆಲ್ಲನೂ. ಇಲ್ಲಿಂದ ನಾವು ಸೀದಾ ಕೊಪ್ಪಕ್ಕೆ ಹೋಗ್ತೀವಿ. ಇನ್ನು ನಿಮಗೆ ನೆಕ್ಸ್ಟ್ ಬರೋ ವೀಡಿಯೋದೆಲ್ಲ ಕೊಪ್ಪದಾಗಿರುತ್ತೆ. ನಾನು ಈ ಬಾರಿ ನನ್ನ ತವ್ರ ಮನೇಲಿ ಜಾಸ್ತಿ ವೀಡಿಯೋ ಏನೂ ಮಾಡಿಲ್ಲ, ಬರೀ ಹಬ್ಬದೊಂದೆರಡು ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಅಷ್ಟೇ ಹಾಕಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಬೆಳಗುತ್ತೀರ ಯಾರಾದರೂ ನನ್ನ ವಿಡಿಯೋ ನೋಡ್ತಾಯಿದ್ರೆ ಅಥವಾ ಕುಂಕೋದು ಮನೆ ದೇವರು ವೀರಭದ್ರೇಶ್ವರ ಮನೆ ದೇವ್ರನ್ನಾರು ಯಾರಾದ್ರು ನನ್ನ ವಿಡಿಯೋ ನೋಡ್ತಾಯಿದ್ರೆ ಕಮೆಂಟ್ ಹಾಕಿ, ನಾವು ಅದೇ ಮನೆ ದೇವರು ಅಂತ ಹೇಳಿ. ನಮಗೂ ಗೊತ್ತಾಗುತ್ತೆ ಯಾರ್ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ನಂದ ಅಂತ ಹೇಳಿ. ಇಲ್ಲಿ ಇನ್ನು ತೇರು ಮುಂದೆ ಹೋಗುತ್ತೆ, ಎಲ್ಲರೂ ನಿಂತ್ಕೊಂಡಿದ್ದಾರೆ, ಇನ್ನೇನೀಗ ಎಳ್ಕೊಂಡು ಹೋಗ್ತಾರೆ, ನೋಡೋಕ್ಕೆ ಚೆನ್ನಾಗಿರ್ತತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ತೀವಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೋಗಿ ಬರ್ತೀನಿ, ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.